ಅವರೇ ಹಂಗೆ ಹೇಳಿದಾರೆ ಅಂದ್ರೆ ಅದು ಅಲ್ಲಿಗೆ ರೀಚ್ ಆಗುತ್ತೆ ಅಂತಾನೆ ಒಂದು ಇದೆ, ಅದನ್ನ ಕೊಡ್ತಾರೆ ಸರ್. ಇದಕ್ ಮುಂಚೆ ನನಗೆ ಬಚ್ಚನ್ ಪಾಂಡೆ ಅಂತ ಒಂದು ಸಿನಿಮಾ ಬಂದಿತ್ತು ಹಿಂದಿ ಮೂವಿಲಿ ಸರ್. ಖಂಡಿತ ಒಬ್ರು ಇಬ್ರು ಅಂತ ಹೇಳಕ್ಕಾಗಲ್ಲ ಸರ್. ಈಗ ಅಯೋಗ್ಯ ಅಂತ ಒಂದು ಸಾಂಗ್ ಮಾಡಿದೆ, ಅದು ಒಂದೇ ದಿನ 1.5 ಡೇಲೇ ಇರುತ್ತೆ. ನಾವ್ ಏನೇ ಮಾಡ್ಬೇಕಂದ್ರೆ ಒಬ್ಬನ ಕೈಲೇ ಇಲ್ಲ ಸರ್. ಇದೆಲ್ಲ ಆಗಿರೋದು ಟೀಮ್, ಹುಲಿ ಫೈಟ್ ಇರ್ಬೋದು, ಯಕ್ಷಗಾನದೆಲ್ಲ ಬರ್ತಲ್ಲ, ಅದೆಲ್ಲ ಮಾಡಿದ್ವಿ
ಸರ್. ಆಸ್ ಎ ಆಡಿಯನ್ಸ್ ಆಗಿ ನೀವು ಯುವ ಸಿನಿಮಾ ನೋಡಿದ್ರೆ ಹೇಗ್ ಬಂದಿದೆ ಸರ್ ನೀವು ನೋಡೋದಾದ್ರೆ?
ಸರ್. ತುಂಬಾ ಚೆನ್ನಾಗಿ ಬಂದಿದೆ ಸರ್. ಈಗ ಅನ್ನ ಬೆಂದಿಂದ ಕುಕ್ಕರೇ ನೋಡ್ಬೇಕಂತಿಲ್ಲ, ಆಗ್ಲೇ ಇಸ್ಕರೇ ಗೊತ್ತಾಗುತ್ತೆ. ಆ ತರ ಫೈಟು ನಾನು ಡಿಸ್ಕಸ್ಗೆ ಅಂತ ಹೋದಾಗ ಒಂದು ಫೈಟ್ ಜಲಕ್ಗಳು ನೋಡಿದ್ದೆ, ತುಂಬಾ ಚೆನ್ನಾಗಿರ್ತಿತ್ತು. ಓ ಫೈಟು ಸಖತ್ತಾಗಿದೆಯಪ್ಪ, ಇನ್ನ ಡ್ಯಾನ್ಸು ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಎಲ್ಲ ಇದ್ದೇ ಇರುತ್ತೆ, ಯಾಕಂದ್ರೆ ಅಲ್ಲಿಂದ ಬಂದಿರೋದಲ್ವಾ, ಅದು ಇದ್ದೇ ಇರುತ್ತೆ ಒಂದು ನಂಬಿಕೆ ಸರ್.
ಓಕೆ
ಖಂಡಿತ ಹಿಟ್ ಆಗುತ್ತೆ ಅನ್ನೋ ಒಂದು ಭರವಸೆನೇ ಇದೆ ಸರ್. ಎಲ್ರೂ ಹೇಳಿರೋದು ರೀತಿ ಇದೆ, ಖಂಡಿತ ಹಾಗೆ ಆಗುತ್ತೆ ಸರ್.
ಸರ್, ಈಗ ಯುವ ಡ್ಯಾನ್ಸ್ ನೋಡ್ತಾ ಇದ್ರೆ ಈಗ ಅಪ್ಪು ಸರ್ ಫ್ಯಾನ್ಸ್ ಆಗಿರ್ಲಿ ಅವರೆಲ್ಲ ಹೇಳ್ತಾರೆ ನಾವು ಅಪ್ಪುನ ನೋಡ್ತಾ ಇದೀವಿ ಯುವ ಸರ್ ಅಲ್ಲಿ ಅಂತ, ಅದನ್ನ ಹೇಗೆ ಹೇಳ್ತೀರಾ ಸರ್?
ಸರ್ ಖಂಡಿತ ನಾ ಹೇಳ್ದಲ್ಲ ಸರ್, ಒಂದಷ್ಟು ಹೋಗ್ಬೇಕಂದ್ರೆ ಅವ್ರು ಓಲೋ ತರದ್ದು ತುಂಬಾನೇ ಇದೆ. ನೀವು ನಡ್ಕೊಂಡು ಹೋಗ್ಬೇಕು ಅಂದ್ರೆ ನೋಡಿ, ಒಂದು ಸಿಲ್ವೆಟ್ ತರದಲ್ಲಿ ನಾನು ನುಂಚಾಕ್ ತಗೊಂಡ್ ಹೋಗ್ಬೇಕಂದ್ರೆ ಅಪ್ಪು ಸರ್ ತಾನೆ, ಅವ್ರು ನಿಂತ್ಕೊಳ್ಳೋದು, ಸ್ಟೈಲು ನೋಡೋದು, ಸ್ವಲ್ಪ ಮಾತಾಡೋ ರೀತಿ ಎಲ್ಲಾನು ಹಂಗೆ ನೋಡ್ದಂಗೆ ಇದೆ ಸರ್. ಅದೇನೆ ಅಪ್ಪು, ಯಾಕಂದ್ರೆ ನಮ್ಗಿನ್ನ ಜಾಸ್ತಿ ಮೇಡಮ್ ಇದ್ದಾರೆ, ಅಶ್ವಿನಿ ಮೇಡಮ್ ಅವ್ರು ಇರ್ತಾರೆ, ಅವರೇ ಹಂಗೆ ಹೇಳಿದಾರೆ ಅಂದ್ರೆ ಅದು ಅಲ್ಲಿಗೆ ರೀಚ್ ಆಗುತ್ತೆ ಅಂತಾನೆ ಒಂದು ಇದೆ.
ಓಕೆ ಓಕೆ ಸರ್, ನೀವು ಹೇಳ್ತಾ ಇದ್ರಿ ಯಶ್ ಅವರ ಸಲಾಂ ರಾಕಿ ಭಾಯ್, ಯಶ್ ಅವ್ರ ಜೊತೆಗೆ ನಿಮ್ಮ ಜರ್ನಿ ಸರ್?
ಸರ್. ಯಶೋರು ನಾವು ಮೊಗ್ಗಿನ ಮನಸ್ಸು ಅಂತಿತ್ತು, ನಾನು ರೈಟಲ್ಲೇ ಆಗ್ತಿದೆ. ಅವ್ರು ಯಶ್ ಸರ್ ನನ್ನ ಡ್ಯಾನ್ಸ್ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ, ಯಾವಾಗ ಹೇಳೋರು ಬಂದಾಗೆಲ್ಲ ನಾನು ನಿನ್ ಫ್ಯಾನ್ ಕಣೋ ಅಂತ ಅವಾಗಿಂದನೂ ಹೇಳೋರು.
Okay
ಆ ಒಂದು ನಂಬಿಕೆ ಪ್ರೋ ಕಬಡ್ಡಿ ಅಂತ ಒಂದು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಇದ್ದಾಗಲೇ ಒಂದು ಕೊರಿಯೋಗ್ರಫಿ ಮಾಡಿದೆ, ಆ ಒಂದು pro kabaddi ಇದಕ್ಕೆ.
okay
ಅದು ರಾಧಿಕಾ ಮೇಡಮ್ಗೂ ಇಷ್ಟ, ತುಂಬಾನೇ ಇಷ್ಟಪಡಿದ್ರು ಅವರು. ನನ್ನ ಕರ್ಸಿದ್ರು ಪ್ರಶಾಂತ್ ನೀಲ್ ಸರ್ಗೆ ಮತ್ತೆ ಪರಿಚಯಿಸಿದ್ರು. ಪ್ರಶಾಂತ್ ನೀಲ್ ಸರ್ ಜೊತೆ ಉಗ್ರಂ ಎಲ್ಲ ಮಾಡಿದ್ದೆ ನಾನು. ಅವರು ಒಂದಷ್ಟು ಕಾನ್ಸೆಪ್ಟ್ಸ್ ಹೇಳಿದೆ, ಏ ಚೆನ್ನಾಗಿ ಹೇಳ್ದ ಅವನು ಅಂತೇಳಿ ನನಗೆ ಎಂಕರೇಜ್ ಮಾಡಿ ಸಲಾಂ ರಾಕಿ ಬೈ ನನಗೆ ಕೊಟ್ಟರು ಸರ್.
okay
ಅದನ್ನ the best ಮಾಡಿಕೊಟ್ಟೆ ಸರ್. ಮತ್ತೆ ರಾಕಿಂಗ್ ಯಶ್ ಸರ್ ಮತ್ತೆ ಪ್ರಶಾಂತ್ ನೀಲ್ ಸರ್ ಇಬ್ರು ನಂಗೆ ತುಂಬಾ ಸಪೋರ್ಟಿವ್. ಅದೇ ಕಂಟಿನ್ಯೂ ಆಗಿ KGF 2 ಕೂಡ ಅಧೀರಾ ಎಂಟ್ರಿ ಇರ್ಬೋದು, ತಾಯಿ ಸಾಂಗೆಲ್ಲ ಮೌನ ಮಾಡು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮುಂಬರೋ ಸಲಾರಲ್ಲೂ ಹೇಳಿದ್ದಾರೆ ಸರ್.
okay sir, Salaar ತಗೊಳಕ್ ಹೋದ್ರೆ ಅದು ಕನ್ನಡ ಸಿನಿಮಾನೇ ಅಂತಾನೆ ಒಪ್ಕೊಂಡಿದ್ದೀವಿ, ಯಾಕಂದ್ರೆ ಉಗ್ರಂ ರೀಮೇಕ್ ಅದ ಸರ್. ಅದರಲ್ಲಿ ಡ್ಯಾನ್ಸ್ ಪ್ರಭಾಸ್ ಅವ್ರ ಜೊತೆಗೆ ನಿಮ್ಮ ಒಂದು ಕೋರ್ಡಿನೇಷನ್ ಹೆಂಗಿತ್ತು
ಸರ್? ಇನ್ನೂ ಸಲಾರ್ ಮಾಡ್ಲಿಲ್ಲ ಸರ್, ಯಾಕೆಂದ್ರೆ ಒಂದು ಯಾವ್ದೋ ನಮ್ಮ ತಂದೆ ಅಧೀರಾ ಎಂಟ್ರಿ ಮಾಡ್ಬೇಕು ಅಂತ ಎಕ್ಸ್ಪೈರ್ ಆಗ್ಬಿಟ್ರು, ಆ ಟೈಮಲ್ಲಿ ಇದಾಗಿತ್ತು.
ಓಕೆ ಓಕೆ
ಸಲಾರ್ಗೆ ಮಾಂಟೇಜ್ ಇದೆ ಮೋನ, ನೆಕ್ಸ್ಟ್ NTR ಮಾಡ್ತಾನೆ ಅದನ್ನ ಕೊಡ್ತೀನಿ ಅಂತ ಹೇಳಿದ್ರು. ಅಂಡ್ ಈಗ ಮೊನ್ನೆ ಸಿಕ್ಕಿದ್ರು ಯುವ ಮೀಟಿಂಗ್ ಹೋದಾಗ, ಖಂಡಿತ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನ ಕೊಡ್ತಾರೆ ಸರ್.
ಹ್ಮ್
ಇದಕ್ಕೆ ಮುಂಚೆ ನನಗೆ ಬಚ್ಚನ್ ಪಾಂಡೆ ಅಂತ ಒಂದು ಸಿನಿಮಾ ಬಂದಿತ್ತು ಹಿಂದಿ ಮೂವಿಲಿ, ಅಕ್ಷಯ್ ಕುಮಾರ್ದು introduction song, first time in Kannada industry Bollywood song ಸಿಕ್ಕಿದ್ದು ನನಗೆ.
hmm ಓಕೆ
ಅದೊಂದು ದೊಡ್ಡ ಹೆಮ್ಮೆ ಇತ್ತು ನನಗೆ, ಓ ಕನ್ನಡದಲ್ಲಿ ಫಸ್ಟ್ ಟೈಮ್ ಅಂತ ಒಂದು ಖುಷಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದೇ ಟೈಮ್ ನಮ್ಮ ತಂದೆ ಒಂದು ಎಕ್ಸ್ಪೈರ್ ಆಗ್ಬಿಟ್ರು, ಏನ್ ಮಾಡೋಕ್ಕಾಗಲ್ಲ ಇದಿ.
ಓಕೆ
ಬರುತ್ತೆ ಸರ್, ಒಳ್ಳೇದು ಆಗೋದೆಲ್ಲ ಒಳ್ಳೇದಕ್ಕೆ, ಅದಕ್ಕೇನೋ ಒಳ್ಳೇದು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದೀನಿ.
ಓಕೆ
ನಾನು ಇರೋವರೆಗೂ ನನ್ನ ಕೈಲಿ ಏನ್ ಸಾಧ್ಯನೋ ಅದನ್ನ ನಾನು ಕೊಡ್ತೀನಿ.
ಸರ್, ನೀವು ಕೆಲ್ಸನೇ ನಂಬ್ಕೊಂಡಿರೋದ್ರಿಂದ ನಿಮ್ಗೆ ಯಾವ್ಯಾವ ಸ್ಟಾರ್ಸ್ ಗಳಿಂದ ಹೆಮ್ಮೆ ಸಿಕ್ಕಿದೆ ಅಂತ ಒಂದು ಪ್ರೌಡ್ ಮೂಮೆಂಟ್?
ಸರ್ ಖಂಡಿತ ಒಬ್ರು ಇಬ್ರು ಅಂತ ಹೇಳಕ್ಕಾಗಲ್ಲ ಸರ್. ಈಗ ಅಯೋಗ್ಯ ಅಂತ ಒಂದು ಸಾಂಗ್ ಮಾಡಿದೆ, ಅದು ಒಂದೇ ದಿನ 1.5 ಡೇಲೇ ಇರುತ್ತೆ, 100 ಮಿಲಿಯನ್ ಗಂಟೆ ರೀಚ್ ಆಗುತ್ತೆ. ಯಾವ್ದು ಅಂತ ಇಲ್ಲ ಸರ್, ಯಾಕಂದ್ರೆ ಅವ್ರವ್ರಿಗೆ ಸಿನಿಮಾಗ ಅವ್ರವ್ರದ್ದು KGF ಅಂತ ಇರುತ್ತೆ, ಎಲ್ಲಾನು ತಗೊಂತೀನಿ ಸರ್ ನಾನು.
ಕರೆಕ್ಟ್.
ಈ ಹೀರೋಗೆ ಈ ತರ ಮಾಡಿದ್ರೆ ನಾನು ಫಸ್ಟ್ ಏನು ಅಂದ್ರೆ ಬಾಡಿ ಲ್ಯಾಂಗ್ವೇಜ್ ತಿಳ್ಕೊತೀನಿ ಸರ್, ಮೇನ್ ಅದೇ.
ಕರೆಕ್ಟ್.
ಯಾಕಂದ್ರೆ ಆ ಬಾಡಿ ಲ್ಯಾಂಗ್ವೇಜ್ ತಿಳ್ಕೊಂಡು ತುಂಬಾ ಡ್ಯಾನ್ಸ್ ಮಾಡಕ್ ಹೋದ್ರೆ ಆಗಲ್ಲ, ಎಷ್ಟ್ ಬೇಕೋ ಅಷ್ಟನ್ನ ಇಟ್ಕೊಂಡು the best making ಅಲ್ಲಿ ಏನೇನ್ ಮಾಡಬಹುದು ನಮ್ಮ ಮಾಸ್ಟರ್ ಕಡೆಯಿಂದ ನಾನು ಅದೇ ಕಲ್ತಿರೋದು ಸರ್. ಸರ್ ಫ್ರೇಮ್ ಇಡೋದೇ ಅವ್ನ ಫ್ರೇಮ್ ಕೊಡೋದು ಸರ್, ಅದೊಂದೇ. ನಾವ್ ಹೆಂಗ್ ಫ್ರೇಮ್ ಇಡ್ತೀವಿ ಅದನ್ನ ತೋರ್ಸೇನೆ ನಾನು ಇವತ್ತವರೆಗೂ ಇಲ್ಲಿವರೆಗೂ ಮುಂದುವರೆದಿರೋದು ಸರ್. ಅದೇ ತುಂಬಾ ಮುಖ್ಯ ಆಗುತ್ತೆ
ಓಕೆ ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಆಯೋಜನೆಗಳು ಅಥವಾ ನಿಮ್ಮ ಪ್ರೋಗ್ರಾಮ್ ಏನೋ ಏನ್ ಮಾಡ್ತೀರಿ ಮುಂದಿನ ದಿನಗಳು?
ಸರ್. ಇದೇ ಮುಂಬರೋದೆಲ್ಲ ಹೇಳ್ತೀನಿ. ಈಗ ಸದ್ಯಕ್ಕೆ ಕೊರಿಯೋಗ್ರಫಿ ಬಿಟ್ಟು ಬೇರೆ ಯಾವ್ದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಫ್ರೀ ಇದಾಗೆಲ್ಲ ಸಾಂಗ್ಸ್ಗಳು ಕೇಳ್ತಾರೆ, ಒಂದು 50-60 ಸಾಂಗ್ಗಳು ಬರ್ದೀನಿ ಸರ್, ಎಲ್ಲಾನು ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ. ಒಂದಷ್ಟು ಆಲ್ಬಮ್ ಸಾಂಗ್ಸ್ಗಳು ಇದಂತಿಲ್ಲ, ಮತ್ತೆ ಒಂದು ಲಿರಿಕಲ್ ವಿಡಿಯೋಗಳು, ವಿಡಿಯೋ ಎಡಿಟಿಂಗ್ಸು, ಆ ಥರದ್ದೆಲ್ಲ ನನ್ನ ಸ್ನೇಹಿತರುಗಳೆಲ್ಲ ಇದ್ದಾರೆ ಸರ್. ನನ್ನ ಟೀಮ್ ತುಂಬಾ ಸಪೋರ್ಟ್ ಇದೆ ಸರ್. ನಾವೇನೇ ಮಾಡ್ಬೇಕಂದ್ರೆ ಒಬ್ಬನ ಕೈಲೇ ಇಲ್ಲ ಸರ್, ಇದೆಲ್ಲ ಆಗಿರೋದು ಟೀಮ್. ನನ್ನ ಅಸಿಸ್ಟೆಂಟ್ಸ್ಗಳಾಗ್ಲಿ ಡಾನ್ಸರ್ಸ್ ಆಗ್ಲಿ ತುಂಬಾ ಸಪೋರ್ಟಿವ್ ಆಗಿದ್ರು ಸರ್ ರಿಹರ್ಸಲ್ಗೆ ಎಲ್ಲ.
ಕರೆಕ್ಟ್.
ಯಾಕಂದ್ರೆ ಅವರಿಂದನೇ ನಾವು ಸರ್.
ಹೌದು.
ಈಗ ನಾನು ಹರ್ಷ ಮಾಸ್ಟರ್ ಜೊತೆ ಇದ್ದಾಗ ಹೆಂಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಿದ್ದೆ, ನನ್ನ ಹತ್ರ ಬಂದಾಗ ಅಸಿಸ್ಟೆಂಟ್ಸ್ಗಳು ಆ ತರ ವರ್ಕ್ ಮಾಡ್ತಾರೆ. ಅದೇ ಮುಖ್ಯ ಸರ್, ಅದೇ ಒಂದೊಂದೊಂದು ಸ್ಟೇಜ್ಗೆ ಒಳ್ಳೇದಾಗುತ್ತೆ
ಹ್ಮ್ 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 ಓಕೆ ಸರ್, ಸಂತೋಷ್ ಆನಂದರಾಮ್ ಸರ್ ನಿಮ್ಮನ್ನೇ ಹಿಡ್ಕೊಂಡು ಆಯ್ಕೆ ಮಾಡಿ ನನಗೆ ಇವಾಗ ನೀನೇ ಬೇಕಂತ ಹೇಳಿರೋದು ಅದ್ ಹೇಗಿತ್ತು ಸರ್?
ಸರ್. ನನಗೊಂದು ಯಾವ್ದೋ ಸಾಂಗ್ ಮಾಡ್ತಿದ್ದೆ ಸರ್, ಒಂದು ಕಾಲ್ ಬರುತ್ತೆ ಸರ್. ಯಾಕೆಂದ್ರೆ ಸಂತೋಷ್ ಸರ್ ಚಿಂಗಾರಿ ಟೈಮಲ್ಲಿ ನಾವು ಅವರೆಲ್ಲ ಜೊತೆಗಿದ್ವಿ, ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ರು, ನಾನು ಹರ್ಷ ಮಾಸ್ಟರ್ ಜೊತೆ ಅಸಿಸ್ಟೆಂಟ್ ವರ್ಕ್ ಎಲ್ಲ ಮಾಡ್ತೀನಲ್ಲ, ಅವಾಗಿಂದನೂ ಪರಿಚಯ ಆಯ್ತು.
ಓಕೆ
ಅವರೇ ಅದಾದ್ಮೇಲಿಂದ ರಾಮಾಚಾರಿ ಮಾಡಿದ್ರು, ಇದೆಲ್ಲ ಆಯ್ತು. ನಾನು ರಾಮಾಚಾರಿ ಮಾಡೋಕ್ಕಾಗಿಲ್ಲ, ಅಲ್ಲಿ ಮಾಸ್ಟರ್ ಇರಲಿಲ್ಲ. ರಾಜ್ಕುಮಾರ್ ಹೇಳಿದ್ರು, ಅವ್ರ ಜೊತೆನೆ 3 ವರ್ಕ್ ಮಾಡಿದೆ, 3 ಸಾಂಗ್ ಆಸ್ಟ್ರೇಲಿಯಾದಲ್ಲಿ ಹೋಗಿ ವರ್ಕ್ ಮಾಡಿದೆ. ಅಂಡ್ ರಾಮಾಚಾರ್ಯ ಇದ ರಾಜ್ಕುಮಾರ್ ಆದ್ಮೇಲೆ ಒಂದ್ ಸಾಂಗು ಸ್ವಲ್ಪ ಬಿಸಿ ಇದ್ರು ಮಾಸ್ಟರ್ ಬಿಟ್ಟು, ನೀನು ಅಸಿಸ್ಟೆಂಟ್ ಆಗಿ ಮಾಡ್ತಿಲ್ಲ, ನೀನೇ ಮಾಸ್ಟರ್ ಆಗಿ ಮಾಡ್ಬಿಡು ಅಂದ್ಬಿಟ್ಟು ಅಪ್ಪು ಡ್ಯಾನ್ಸ್ ಡ್ಯಾನ್ಸ್ ನ ಕೇಳಿದ್ರು ನನಗೆ.
ಓಕೆ ಸರ್, ಅದ್ ಇನ್ನೂ ತುಂಬಾ ಇಷ್ಟ ಸರ್.
ಇಲ್ಲ ಸರ್, ನಾನು ಬೇರೆ ಅಪ್ಪು ಡ್ಯಾನ್ಸ್ ಡ್ಯಾನ್ಸ್ ಇಲ್ಲ ಸರ್, ನನಗೆ ಖಂಡಿತ ಕೇಳಿದ್ರು, ಸುಳ್ಳು ಹೇಳಲ್ಲ ಸರ್, ತುಂಬಾ ಇದಾಗಿ ಕೇಳಿದ್ರು.
ಹೌದು.
ನನ್ಗೆ ಯಾವಾಗಲೂ ತುಂಬಾ ಎಂಕರೇಜ್ ಮಾಡೋರು ಸರ್ ಸಂತೋಷ್ ಸರ್. ಈ ತರ ಅಂತ ಹೇಳಿದೆ, ಇಲ್ಲ ಸರ್ ನಾನು ನಂದು ಏನೋ ನಡೀತಿತ್ತಲ್ಲ ಅದಕ್ಕೋಸ್ಕರ ಸರ್ ಹಿಂಗಾಗಿದೆ ಅಂದ್ರೆ, ಓಕೆ ಬಿಡಿ ಮಾಸ್ಟರ್ ಅಂತ ಬಿಟ್ಟು ನಾನು. ಅದಾದ್ಮೇಲೆ ಯುವರತ್ನ ಕರೆದ್ರು ಸರ್.
ಓಕೆ.
ಯುವರತ್ನದಲ್ಲಿ ಇಂಟ್ರೊಡಕ್ಷನ್ ನಾನೇ ಮಾಡಿದ್ರು ಸರ್. ಹುಲಿ ಫೈಟ್ ಇರ್ಬೋದು, ಯಕ್ಷಗಾನದೆಲ್ಲ ಬರ್ತಲ್ಲ ಅದೆಲ್ಲ ಮಾಡಿದ್ವಿ. ಕಾರಣಾಂತರದಿಂದ ಇನ್ನೊಂದು ಅಷ್ಟು ಸಾಂಗ್ಗಳು ಹೇಳಿದ್ರು, ಮಿಸ್ ಆಗೋಗಿತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲಿಂದ ಇದನ್ನ ಕರೆದ್ರು, ಒಂದು ಫೋನ್ ಮಾಡಿದ್ರು, ಬಾ ಮೋಹನ್ ಈ ತರ ಹಿಂಗಿದೆ ಅಂತ. ಓಕೆ ಅಂತ ಹೋದೆ. ಹೋದ್ರೆ ಕವಿತೆ ಕವಿತೆ ಸಾಂಗ್ ಸರ್, ಈ ಸಾಂಗ್ ಇಲ್ಲ, ಕವಿತೆ ಕವಿತೆ ಅಂತ ಹೇಳಿದ್ರು.
ಓಕೆ.
ಎಲ್ಲ ಹೇಳಿದ್ರು, ಇದನ್ನೆಲ್ಲ ಹಾಡು ಕೇಳಿಸಿದ್ರು. ಓಕೆ ಸರ್ ಮಾಡ್ಕೊಡ್ತೀನಿ, the best ಮಾಡ್ತೀನಿ ಅಂತ ಹೇಳಿದ್ರು. ಇನ್ನೇನು ಹೋಗ್ಬೇಕು, ಕುತ್ಕೊಳ್ಳಿ ಅನ್ನೋರು. ಕುತ್ಕೊಂಡೆ. ಆಮೇಲೆ ಹೇಳಿದ್ರು, ಇನ್ನೂ ಒಂದು ಸಾಂಗ್ ಇದೆ, ಇಂಟ್ರೊಡಕ್ಷನ್ ಸಾಂಗ್ ನೀವೇ ಮಾಡಬೇಕು ಅಂತ. ಸರ್ ಒಬ್ಬ ಕೊರಿಯೋಗ್ರಾಫರ್ಗೆ ಇಂಟ್ರೊಡಕ್ಷನ್ ಸಾಂಗ್ ತುಂಬಾ ಮುಖ್ಯ ಇರುತ್ತೆ, ಯಾಕೆಂದ್ರೆ ನಾವ್ ಏನ್ ಪ್ರೂವ್ ಮಾಡ್ಕೋತೀವಿ ಅನ್ನೋದಕ್ಕೆ ಒಂದು ಇರುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಹರ್ಷ ಮಾಸ್ಟರ್ ಜೊತೆ ನಾನು ಎಲ್ಲಾ ಡ್ಯೂಯೆಟ್ ಸಾಂಗು ಮಾಡ್ಕೊಂಡ್ ಬಂದಿದ್ದೀವಿ, ಅದು ಸ್ವಲ್ಪ ಇತ್ತು.
ಹ್ಮ್
ಇದೊಂದು ಬಂತಲ್ಲ ಮತ್ತೆ ಓಕೆ ಅನ್ಬಿಟ್ಟು ಹೇಳಿದೆ. ಅಲ್ಲೇ ಹಾಡ್ ಕೇಳಿಸಿದ್ರು ಸರ್. ಸ್ವಲ್ಪ ಸ್ಕ್ರಾಚ್ ಇತ್ತು, ಹಾಡ್ ಕೇಳಿದ್ರು. ಪಲ್ಲವಿ ಅವರೇ ಹಾಡಿದ್ರು.
ಹ್ಮ್ ಹ್ಮ್ ಹ್ಮ್
ತುಂಬಾ ಕ್ಯಾಚಿ ಇತ್ತು. ಯಾಕಂದ್ರೆ ಸರ್ ಕ್ಯಾಚಿ, ಯಾಕೆ ರಾಮಾಚಾರಿದು ಆ ಥರದ್ದೆಲ್ಲಾನು ಕ್ಯಾಚಿ, ರಾಜ್ಕುಮಾರ್ ಅದೆಲ್ಲ ಮಾಡಿದ್ವಿ.
ಓಕೆ.
ಅವ್ರು ಫಸ್ಟ್ ರೈಟ್ ಆಗೇ ಬಂದಿದ್ದಲ್ವಾ, ಅದೊಂದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು ಸ್ವಲ್ಪ ಒಂದಷ್ಟು ಸಾಂಗ್ಗಳು ರೈಟ್ ಮಾಡಿರ್ತೀನಲ್ಲ, ಅದೊಂದು ಗ್ರಾಪ್ ಗೊತ್ತಾಗುತ್ತೆ, ಸೂಪರ್ ಆಗಿರುತ್ತೆ ಇದು ಅನ್ನೋ ಥರ ಒಂದು ಖುಷಿ ಆಯ್ತು ಸರ್.
okay
ಎರಡೂನು ಅದನ್ನ ಕೊಟ್ಟರು. Thanks to Santosh Anandam sir. ಹಾಗೆ ಒಂಬಾಳೆ ಪಿಕ್ಚರ್ ಸರ್, ನಾವು ನಿನ್ನಿಂದಲೇ ಅಸಿಸ್ಟೆಂಟ್ ವರ್ಕ್ ಮಾಡ್ಕೊಂಡ್ ಬಂದ್ವಿ. ಒಂಬಾಳೆ ಪಿಕ್ಚರ್ ಸ್ಟಾರ್ಟ್ ಆಗಿದ್ದ ನಿನ್ನಿಂದಲೇ ನಾನು ಅಸಿಸ್ಟೆಂಟ್ ವರ್ಕ್ ಮಾಡ್ಕೊಂಡ್ ಬಂದೆ.
okay
ಇಲ್ಲಿ ಯುವವರ್ಗುನು ಅವ್ರದ್ದು ಯುವರತ್ನ ಇರ್ಬೋದು, ಮಾಸ್ಟರ್ ಪೀಸ್ ಇರ್ಬೋದು, ಒಂದಷ್ಟು ರತ್ನನ್ ಪ್ರಪಂಚ, KRGದು ಎಲ್ಲಾನು ಎಲ್ಲ ಅಸಿಸ್ಟೆಂಟ್ ವರ್ಕ್ ಮಾಡಿ ಕೊರಿಯೋಗ್ರಾಫರ್ಗೂ ವರ್ಕ್ ಮಾಡ್ಕೊಂಡ್ ಬಂದೆ. ವಿಜಯ್ ಸರ್ thanks ಹೇಳ್ಬೇಕು ಸರ್. ನಾನು ಏನ್ ಕೇಳಿದ್ರು ಇಲ್ಲ ಅಂದಿರ ಅದನ್ನೆಲ್ಲ ಒಂದು ಮಾಡ್ಕೋತಾರೆ ಸರ್.
okay
ಪ್ರತಿಯೊಂದು ಅವ್ರ ಮನೆಯವ್ರದ್ದು ಒಂದು ಆಲ್ಬಮ್ ಸಾಂಗ್ ಎಲ್ಲ ಇತ್ತು ಅವ್ರ ಮಕ್ಳದ್ದು, ಅದೆಲ್ಲದಕ್ಕೂ ನನ್ನ ಕರೀತಾರೆ ಸರ್.
okay
ಅದೊಂದು ಹ್ಯಾಪಿ, ಆ ಸಂಸ್ಥೆಗೆ ನಾನು ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ಇದೆ ಸರ್.
sir sir ಈಗ ಹೊಸದಾಗಿ ಇಂಟ್ರೊಡಕ್ಷನ್ ಆದ್ರೆ ಹೀರೋ ಏನ್ ತಿಳ್ಕೊಂಡಿರ್ಬೇಕು ಆಸ್ ಎ ಕೊರಿಯೋಗ್ರಾಫರ್ ಆಗಿ ನೀವ್ ಹೇಳೋದು?
ಸರ್, ಹೊಸದಾಗಿ ಹೀರೋ ಆಗೋರು ಫಸ್ಟ್ ಹಿಂದೆ ರೆಡಿ ಆಗಿರ್ತಾರಲ್ಲ, ಅದನ್ನ ಫಸ್ಟ್ ತಿಳ್ಕೊಬೇಕು ಸರ್. ಯಾಕೆಂದ್ರೆ ಇವ್ರು ಬರೋಕ್ಕೂ ಮುಂಚೆ ಇವಾಗ ನಾನು ನೊಂಚಾಕ್ ಮಾಡಿದೆ ಸರ್ ನಾನು, ಅದಕ್ಕೊಂಚೂರು ಅವ್ರು ಬೇಸಿಕ್ ತಿಳ್ಕೊಬೇಕು. ಯಾಕಂದ್ರೆ ಕಲಿಯಕ್ ಟೈಮ್ ಇರಲ್ಲ, ಅವ್ರು ಅದನ್ನೆಲ್ಲ ಕಲ್ತ್ಕೊಂಡ್ ಬಂದಿದ್ದಾರೆ ಸರ್. ಪ್ರತಿಯೊಂದು ಕಲ್ತ್ಕೊಂಡೆ ಅವ್ರು ಬಂದಿರೋದು. ತಕ್ಷಣನೇ ಕಲಿಯೋಂಥದ್ದಲ್ಲ, ಕಲ್ತಿರ್ತಾರೆ. ನಾವ್ ಹೆಂಗ್ ಹೆಂಗ್ ಬೇಕು ಅಂತ ಮೋಲ್ಡ್ ಮಾಡ್ಕೊಂತೀವಿ. ಇವ್ರಿಗೆ ಈ ಮೂವ್ಮೆಂಟ್ ಆಗಲ್ಲ, ಇದು ಇವ್ರ ಮೂವ್ಮೆಂಟ್ ಆಗಲ್ಲ, ಇವ್ರಿಗೆ ಏನ್ ಸ್ಟೈಲ್ ಕಾಣುತ್ತೆ, ಒಂದಷ್ಟನ್ನೆಲ್ಲ ಬದಲಾವಣೆ ಮಾಡ್ಕೊಂತ ಬರಬೇಕು. ಅದೇ ಕೊರಿಯೋಗ್ರಾಫರ್ ಕೆಲಸ ಸರ್. ಹೆಂಗ್ ಪ್ರೆಸೆಂಟ್ ಮಾಡೋದೇ ನನ್ನ ಮುಖ್ಯ
ಓಕೆ ಓಕೆ ಸರ್, ಯುವ ಸಾಂಗ್ ಅಲ್ಲಿ ಕವಿತೆ ಸಾಂಗು ಲಡಾಖ್ ಆಗಿದೆ, ಆ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ ಸರ್?
ಸರ್. ಅದಂತೂ ತುಂಬಾ ಕಷ್ಟ ಸರ್, ತುಂಬಾ ಚಳಿ, ಅದು ಎಷ್ಟೋ ಇದ್ರ ಮೇಲೆ ಹೋಗ್ಬೇಕು ಸರ್ ಅದು. ಮತ್ತೆ 4 ಗಂಟೆಗೆ ಪಾಪ ಅವ್ರು ಮೇಕಪ್ ಮಾಡ್ಕೊಬೇಕು, 5 ಗಂಟೆಗೆ ಓಡ್ಬೇಕು, 7 ಗಂಟೆಗೆ ಅಲ್ಲಿ ರೀಚ್ ಆಗ್ಬೇಕು, ತುಂಬಾನೇ ಕಷ್ಟ ಸರ್. ಮತ್ತೆ ನಾವೆಲ್ಲ ಫುಲ್ ಕವರ್ಡ್, ಎಲ್ಲ ಕವರ್ ಮಾಡ್ಕೊಂತೀವಿ, ಅವ್ರಿಗೆಲ್ಲ ತಿನ್ ತಿನ್ ಬಟ್ಟೆ. ನೀವು ನೋಡ್ಬೇಕು ಸರ್, ಆ ಸಾಂಗು ತುಂಬಾ ಚೆನ್ನಾಗಿ ಬಂದಿದೆ ಸರ್. ಒಂದಷ್ಟು ಲೊಕೇಶನ್ಸ್ಗಳೆಲ್ಲ ಬ್ಯೂಟಿ, ಇಂಡಿಯಾದಲ್ಲಿ ಒಳ್ಳೊಳ್ಳೆ ಬ್ಯೂಟಿ ಲೊಕೇಶನ್ಸ್ ರೆಗ್ಯುಲರ್ ಮಾಡಿದಾರಲ್ಲ ಲಡಾಖು, ಅದ್ರ ಬಿಟ್ಟು ವಿಭಿನ್ನವಾಗಿರೋ ಒಂದಷ್ಟು ಲೊಕೇಶನ್ಸ್ಗಳು ಇದೆ.
ಹ್ಮ್ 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 ಹ್ಮ್
ಮತ್ತೆ ಅವರಿಬ್ರು ಕೆಮಿಸ್ಟ್ರಿ ಕೂಡ ಅಷ್ಟೇ ಸರ್, ಎಷ್ಟಾಗುತ್ತೆ ಅಷ್ಟು ನಾನು ಮೀರಿದ್ದು ನಾನು ಮಾಡ್ಕೊಡಿದ್ದೀನಿ ಸರ್. ಅದನ್ನ the best ಆಗಿ ಬಂದಿದೆ ಸರ್. ಆ ಸಾಂಗುನು ಲವರ್ಸ್ ಇದಕ್ಕೆಲ್ಲ ಒಳ್ಳೆ ಕ್ಯಾಚಿ ಆಗಿದೆ. ಸಂಚಿತ್ ಹೆಗಡೆ ಆಡದ್ಮೇಲಂತೂ ಫಸ್ಟ್ ನಾನು ಟ್ರ್ಯಾಕ್ ತಗೊಂಡ್ ಮಾಡಿದ್ದು, ಅದು ಬೇರೆ ಲೆವೆಲ್ ಇದೆ ಸರ್.
ಹ್ಮ್ ಹ್ಮ್ ಓಕೆ, ಈ ಸಿನಿಮಾದಲ್ಲಿ ಸಪ್ತಮಿ ಅವರು ಇದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ?
ಹಾ ಸರ್, ಅದೇನೆ, ನಾವೊಬ್ರು ಆರ್ಟಿಸ್ಟು ನಾವ್ ಎಷ್ಟು ಕೋಆಪರೇಟ್ ಮಾಡ್ತಾರೆ ನಮ್ಗೆ ಅನ್ನೋದೇ ತುಂಬಾ ಮುಖ್ಯ ಇರ್ತದೆ. ಇವಾಗ ಆಗಲ್ಲ ಅಂತ ಅಂದ್ಬಿಟ್ಟಿದ್ರೆ ನಮ್ಗೆ ಕಷ್ಟ. ನಾವ್ ಇರೋ ಶಾರ್ಟ್ನ ಟೈಮ್ ತಗೊಂತೀವಿ, ಇಲ್ಲಾಂದ್ರೆ ಬೇಗ ಬೇಗ ಮುಗಿಸ್ಬೇಕು ಅಂತ ಇರುತ್ತೆ.
ಹೌದು.
ಅವ್ರು ಅದಕ್ಕೆಲ್ಲ ಎಂಕರೇಜ್ ಮಾಡ್ತಾರೆ ಸರ್. ಇಲ್ಲ ಮಾಸ್ಟರ್, ನೀವು ಅನ್ಕೊಂಡಂಗೆ ಮಾಡಿ ಅನ್ನೋ ಥರ ಬಂದು ಪಾಪ ಅಷ್ಟೊತ್ತಿಗೆ ಬಂದು ಡ್ರೆಸ್ ಚೇಂಜ್ಗೂ ಒಂದು ಇದಿರಲ್ಲ, ಒಂದು ವ್ಯಾನಿಟಿ ಅಲ್ಲೆಲ್ಲೋ ಒಂದ್ ಕಡೆ ಬಂದು ಮಾಡಿ ತುಂಬಾ ಚಳಿ ಚಳಿಲಿ ತುಂಬಾ ಕಷ್ಟಪಟ್ರು ಸರ್ ಪಾಪ ಅವ್ರು ಇಬ್ರು ಆರ್ಟಿಸ್ಟು ಅಷ್ಟೇ. ತಿನ್ ಬಟ್ಟೆ ಅದೊಂಥರ ಗಾಳಿ ಚುಚ್ಚೋದು ಸರ್. ಅದು ಲಡಾಖ್ ಗಾಳಿ ಬೇರೆ ತರ, ರೆಗ್ಯುಲರ್ ಕಾಶ್ಮೀರ ಈ ತರದಲ್ಲ, ಇದು ಬೇರೆ ತರದ್ದು ಒಂದು ಗಾಳಿ ಲಡಾಖ್.
ಹ್ಮ್ ಓಕೆ ಓಕೆ
ಅಲ್ಲಿ ಇದೇ ಇರಲ್ಲ, ಆಕ್ಸಿಜನ್ದೇ ಪ್ರಾಬ್ಲಮ್ ಇದೆ ಸರ್.
ಸರ್, ಡ್ಯಾನ್ಸರ್ಸ್ ಅಂತ ಅಂದ್ಮೇಲೆ ಲೈಫ್ ತುಂಬಾ ಕಷ್ಟ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಚಾನೆಲ್ಗಳಿಗೆ ಆಡಿಷನ್ಸ್ ಅಂತ ಕರೀತಾರೆ, ಅಲ್ಲಿ ಕೆಲವೊಂದ್ ಟೈಮ್ ಸೆಲೆಕ್ಟ್ ಆಗ್ತಾರೆ, ಆಗಲ್ಲ. ಆ ತರ ಕಂಡೀಷನ್ಸ್ ನಿಮ್ಗೆ ಏನಾದ್ರು ಬಂದಿತ್ತ ಸರ್ ಲೈಫ್?
ಸರ್, ನಮ್ ಪ್ರಯತ್ನ ಇದ್ದೇ ಇರ್ಬೇಕು ಸರ್. ಸರ್, ನಾನು ಇವಾಗ ಡಾನ್ಸರ್ ಆಗಿ ಬಂದೆ, ಎಷ್ಟೋ ಜನ ಡ್ಯಾನ್ಸರ್ಸ್ ಇದ್ದಾರೆ, ನಾವ್ ಹೆಂಗಿದೀವಿ ಸರ್ ಅಂದ್ರೆ ಅದನ್ನ ಪ್ರೀತಿ ಮಾಡ್ಬೇಕು ಸರ್. ನಾವು ಇದಕ್ಕೆ ಒಂದಕ್ಕೆ ಬರ್ಬೇಕು ಅಂತಿಲ್ಲ. ಈಗ ನಾನು ಒಂದು 2000 2500 ಹಾಡು ನಾವು ಕೊರಿಯೋಗ್ರಫಿ ಅಸಿಸ್ಟೆಂಟ್ ಆಗಿ ಮಾಡಿದ್ರು. ಎಗೇನ್ ಎ ಇಂದಾನೆ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಎಗೇನ್ ಎ ಇಂದಾನೆ ಸ್ಟಾರ್ಟ್ ಮಾಡಿನೇ ಹೋಗ್ಬೇಕು. ಯಾಕಂದ್ರೆ ಅದು ಡಾನ್ಸರ್ ಡಾನ್ಸರ್ ತರ ಥಿಂಕ್ ಮಾಡ್ತಿರ್ತಾರೆ, ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಬೇರೆ ತರ ಥಿಂಕ್ ಮಾಡ್ತಾರೆ. ಆಸ್ ಎ ಕೊರಿಯೋಗ್ರಾಫರ್ ಆದ್ಮೇಲಿಂದ ಅದನ್ನ ಏನ್ ತೆಗಿಬೇಕು, ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ತುಂಬಾ ಮುಖ್ಯ ಇರುತ್ತೆ ಸರ್.
Okay
ಯಾಕೆಂದ್ರೆ ಅದೇ ಮೇನ್ ಕೊರಿಯೋಗ್ರಾಫರ್ಗೆ ಮೇನ್ ಬೇಕಾಗಿರೋದು. ನನಗೆ ಇವಾಗ ನಾವೇನೋ ಅನ್ಕೊಂಡು ಲ್ಯಾವಿಶ್ ಆಗಿ ಯೋಚನೆ ಮಾಡ್ತೀವಿ, ಅಲ್ಲೇನು ಸಿಗಲ್ಲ. ಅದ್ರಲ್ಲಿ ಏನ್ ಮಾಡ್ತೀವಿ ಅದೇ ತುಂಬಾ ಮುಖ್ಯ.
okay okay
ಕೊರಿಯೋಗ್ರಫಿನೇ ಅದೇ ಸರ್ ತುಂಬಾ ಮುಖ್ಯ.
ಓಕೆ ಸರ್, ಕೊನೆಯದಾಗಿ ನಿಮ್ಮ ಸಿನಿಮಾ ಮಾರ್ಚ್ 29ಕ್ಕೆ ರಿಲೀಸ್ ಆಗ್ತದೆ, ಯುವ ಸಿನಿಮಾ. ಆ ಸಿನಿಮಾದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಎಲ್ಲಾ ಪ್ರೇಕ್ಷಕರ ತರ ನಾನು ಕಾಯ್ತಾ ಇದ್ದೀನಿ ಸರ್. ಯಾಕೆಂದ್ರೆ ಟೀಸರ್ ನೋಡಿದ್ವಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಾನು ಅದೇ ರೀತಿನೇ ಕಾಯ್ತಾ ಇದೀವಿ. ನನ್ಗೆ ಗೊತ್ತು ಫೈಟು ಡ್ಯಾನ್ಸ್ ಅಲ್ಲೆಲ್ಲ, ಬಟ್ ಈ ಇದ್ರಲ್ಲಿ ಹೆಂಗ್ ತಗೊಂತಾರೆ ಜನ ಅನ್ನೋದೇ ತುಂಬಾ ಮುಖ್ಯ. ಆದ್ರೆ ನನ್ನ ಡಾನ್ಸು ಫೈಟು ಎಲ್ಲರೂ ಟೀಸರ್ ನೋಡಿದ್ರಲ್ಲ, ಪ್ರತಿಯೊಬ್ಬರು ನನಗೂ ಫೋನ್ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮೋಹನ್ ಅಂತ.
ಓಕೆ,
ಅದೊಂದು ಮೈಲಿಗಲ್ಲು ಆಗ್ಬಹುದು ಅಂತ ನನಗೊಂದು ಆಸೆ ಇದೆ sir.
ತುಂಬಾ thank you sir.
Thank you much sir.
Thank you, thank you sir.
Thank you for Chittara sir.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number 1 readers choice entertainment magazine.